ಮಾಲೂರು ಶಾಸಕ ಕೆವೈ ನಂಜೇಗೌಡರ ನೇತೃತ್ವದಲ್ಲಿ ಯೋಜನಾ ಪ್ರಾಧಿಕಾರ ನೂತನ ಅಧ್ಯಕ್ಷರ ಆಯ್ಕೆ. ಹೌದು ವೀಕ್ಷಕರೇ, ಯೋಜನಾ ಪ್ರಾಧಿಕಾರ ನೂತನ ಅಧ್ಯಕ್ಷರಾಗಿ ವಿಜಯ ನರಸಿಂಹ ಆಯ್ಕೆಯಾಗಿದ್ದಾರೆ. ಮಾಲೂರು ಯೋಜನಾ ಪ್ರಾಧಿಕಾರಕ್ಕೆ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾಗಿ ವಿಜಯ ನರಸಿಂಹ, ಸದಸ್ಯರಾಗಿ ಎಂಎಂ ಶಬೀರ್ ಉಲ್ಲಾ, ಪುರಾ ಅಮರೀಶ್, ಸುರಣಿಸಿ ಟಿಎಂ ಭಾಸ್ಕರ್ ಅವರನ್ನ ಅಧಿಕೃತವಾಗಿ ಆಯ್ಕೆ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು ವಿಜಯಲಕ್ಷ್ಮಿ, ಹನುಮಂತಪ್ಪ, ಲಕ್ಷ್ಮೀನಾರಾಯಣ, ಬಾಳಿಗನಹಳ್ಳಿ ಶ್ರೀನಿವಾಸ್, ಇಗ್ಗಲೂರು ರವಿಕುಮಾರ್, ನಗರಸಭಾ ಮಾಜಿ ಅಧ್ಯಕ್ಷರು ಮುರಳೀಧರ್ ಮುಂತಾದ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು, ಜನಪ್ರತಿನಿಧಿಗಳು ಹಾಜರಿದ್ದರು. MTV news Kannada ವರದಿಗಾರರು ಯಶೋಧ ಟಿ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9008748286, 9008748286. ನಮ್ಮ ನಡೆ ನ್ಯಾಯದ ಕಡೆ.
ಈಗ ಪ್ರಾಧಿಕಾರ ಅಧ್ಯಕ್ಷರು ಆದಂತ ಎಚ್.ಎಂ. ನರಸಿಂಹಣ್ಣವರಿಗೆ ವೇದಿಕೆಯ ಪರವಾಗಿ ಮತ್ತು ಜನಪ್ರಿಯ ಶಾಸಕರ ಪರವಾಗಿ, ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಸನ್ಮಾನ ಕಾರ್ಯಕ್ರಮ. ಚಪ್ಪಾಳೆ ಮುಖಾಂತರ ಅವರನ್ನ ಅಭಿನಂದಿಸಬೇಕು. ಹಾಗೂ ಪ್ರಾಧಿಕಾರದ ನಿರ್ಗಮಿತ ಗೌರವಾನ್ವಿತ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಯಮಣ್ಣವರು ಅವ್ರಿಗೂ ಕೂಡ. ಅದೇ ರೀತಿಯಾಗಿ ನಗರ ಯೋಜನಾ ಪ್ರಾಧಿಕಾರದ ಸದಸ್ಯರಾಗಿರ್ತಕ್ಕಂಥ ಗೌರವಾನ್ವಿತ ತುಳಸಿ ಭಾಸ್ಕರಣ್ಣವರಿಗೆ ಈ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಭಾಸ್ಕರ್ ಅವರು ಸದಸ್ಯರು, ನಗರ ಯೋಜನಾ ಪ್ರಾಧಿಕಾರದ ಸದಸ್ಯರು.
ನೂತನ ಸದಸ್ಯರಾದಂತ ಶಬೀರುಲ್ಲಾ ಅವರಿಗೆ ಅಭಿನಂದನೆಗಳು. ಹಾಗೆ ಭಾಸ್ಕರ್ ತುಳಸಿರವರಿಗೆ ವೇದಿಕೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಬುಲೆಟ್ ವೆಂಕಟೇಶ್ ಅವರು ಲಾಸ್ಟ್ ಅಲ್ಲಿ ಇದ್ದಾರೆ ನೋಡು. ಅಮ್ಮ, ಈಗ ಮೆಂಬರ್ ಅಣ್ಣ, ನಗರಸಭಾ ಪುರಸಭಾ ವತಿಯಿಂದ ಯೋಜನಾ ಪ್ರಾಧಿಕಾರ ಸದಸ್ಯರಾಗಿರ್ತಕ್ಕಂಥ ಶ್ರೀ ಆರ್ ವೆಂಕಟೇಶ್ ಅವರಿಗೆ, ಬುಲೆಟ್ ವೆಂಕಟೇಶ್ ಅವರಿಗೆ ಈಗ ವೇದಿಕೆ ಪರವಾಗಿ ಸ್ವಾಗತ. ಹಾಗೆ ನಲ್ಲೇನಹಳ್ಳಿ ನಾಗರಾಜಣ್ಣ, ಮಾಜಿ ಸದಸ್ಯರು, ಯೋಜನಾ ಪ್ರಾಧಿಕಾರ, ಅವ್ರಿಗೂ ಸಹ ಸ್ವಾಗತ. ನಲ್ಲೇನಹಳ್ಳಿ ನಾಗರಾಜಣ್ಣವರಿಗೆ. ಪುರ ಅಂಬರೀಶ್ ಅವರಿಗೆ ವೇದಿಕೆ ಪರವಾಗಿ ಸದಸ್ಯರು, ನೂತನ ಸದಸ್ಯರು, ಅವರು ಸಹ ವೇದಿಕೆ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ಸಹ ಅವ್ರಿಗೆ ಹೇಳ್ತೀನಿ ನಾನು. ಈಗ ಮಾಲೂರು ಬ್ಲಾಕ್ ಸಮಿತಿಯ ಅಧ್ಯಕ್ಷರು ಆದಂತ ಶ್ರೀ ಲಿಂಗಾಪುರ ಕೃಷ್ಣ
ಪ್ರಾಧಿಕಾರ ಅಧ್ಯಕ್ಷರಾಗಿ, ಆ ಜೊತೆಗೆ ಪ್ರಾಧಿಕಾರ ಸದಸ್ಯರಾಗಿ ಭಾಸ್ಕರ್.
ನೀವೆಲ್ಲ ಕೇಳಿದಿರಿ, ತುಳಸಿ ಮುನೇಗೌಡರು ಅಂದ್ರೆ ಅವತ್ತು MLA ಅಭ್ಯರ್ಥಿ ಆಗುವಂತ ಹೆಸರು ಕೂಡ ಪ್ರಸ್ತಾಪ ಇತ್ತು. ನಮ್ಮ ಹನುಮಂತಣ್ಣವ್ರು ಇಲ್ಲೇ ಅವರೇ, ಆಗಿನ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮುನೇಗೌಡರು ಅಂದ್ರೆ BM ಕೃಷ್ಣಪ್ಪನವ್ರ ಮೇಲೆ, ನಮ್ಮ ರವಿ ಅವರು ತಂದೆ ಮೇಲೆ ಅಭ್ಯರ್ಥಿ ಆಗಿದ್ದಂಥವ್ರು, ಒಳ್ಳೆ ಹೆಸರು. ಮತ್ತೆ ಕಾಂಗ್ರೆಸ್ ಪಾರ್ಟಿ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು ಅವ್ರ ಮನೆಗೆ ಅಂತೇಳಿ ಭಾಸ್ಕರ್ ಗೌಡನ್ನ ನಾನು ತಗೊಂಡಂತ ತೀರ್ಮಾನ. ಅದ್ರ ಜೊತೆಗೆ SCಗಳಲ್ಲಿ ಒಂದು ಕೊಡಬೇಕು ಅಂತ ಬಂದಾಗ ಸುಮಾರು ಜನ ಇದ್ರು, ಇಲ್ಲ ಅಂತಿಲ್ಲ. ಯಾರನ್ನ ಮಾಡಿದ್ರು ಕೂಡ ನಾನು ಮಾಡ್ಲಿಲ್ಲ ಅನ್ನೋರು ಇದ್ದೇ ಇರ್ತಾರೆ. ಆದ್ರೆ ಫಸ್ಟ್ ಪ್ರಾರಂಭದಿಂದ ಹಿಡಿದು ಲಕ್ಕೂರು ಹೋಬಳಿನಲ್ಲಿ ಪುರದಲ್ಲಿ ಅಂಬರೀಷ ಇದ್ದ, ಅವಾಗ ಮೆಂಬರ್ ಇದ್ದ ಅವನು, ಈಗ ಮೆಂಬರ್ ಇಲ್ಲ. SC reservation ಅಲ್ಲಿ ಕೊಡುವಾಗ ಅಂಬರೀಷ ಕೂಡ ಗ್ಯಾಪ್ ಬಂದಿತ್ತು. ಆಮೇಲೆ ಮುಸ್ಲಿಮ್ಸ್ ಅಲ್ಲಿ ಒಬ್ಬರು ಕೊಡ್ಲೇಬೇಕು ಅನ್ನೋ ಒಂದು ಕಾಂಗ್ರೆಸ್ನ ನಾಯಕರುಗಳು ನನಗೆ ಒತ್ತಾಯ ಮಾಡಿದ್ರಿಂದ, ರಾಜ್ಯ ನಾಯಕರುಗಳು ಅವತ್ತಿಂದ ಇವತ್ತು ಇದೆಲ್ಲ ನೆನಪು ಮಾಡ್ಕೊಂಡಿದ್ರೆ ಮಾತ್ರ ರಾಜಕಾರಣ ನಮ್ಮ ಜೊತೆಲಿ ಇರ್ತದೆ. ಆಕಸ್ಮಿಕವಾಗಿ ಅವಕಾಶ ತಗೊಳ್ಳೋದು ಮತ್ತೆ ಅದನ್ನ ಮರ್ತು ಬಿಟ್ರೆ ಈ ಅಧಿಕಾರ ಸಿಕ್ಕಲ್ಲ ಅನ್ನೋದು ನನ್ನ ಅನುಭವ. ನಾನು ಪೋಸ್ಟರು ಪಾಂಪ್ಲೆಟ್ ಮೆತ್ಕೊಂಡು ಬಂದವನು. ನಾನು ರಾಜಕಾರಣ ಪ್ರಾರಂಭ ಮಾಡಿದ್ದು ಹೆಂಗೆ ಅಂದ್ರೆ, ಆ ದಿನಗಳನ್ನ ನಾನು ಸುಮಾರು ಸಾರಿ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಹೇಳ್ತಾನೆ ಇರ್ತೀನಿ, ರಾಜಕಾರಣ ಅರ್ಜೆಂಟಾಗಿ ಆತರ ಪಟ್ರೆ ಶಾಶ್ವತವಾಗಿರಲ್ಲ, ಅರ್ಜೆಂಟಾಗಿ ಬಂದಿದ್ದು ಇರೋದು ಕೂಡ ಇಲ್ಲ. ನನ್ನ ಅನುಭವ ಹಂಚ್ಕೊಂತೀನಿ ನಿಮ್ಮ ಹತ್ರ, ಎಲ್ಲ ನಮ್ಮ ಮುಖಂಡರ ಹತ್ರ ಹಂಚ್ಕೊಂತೀನಿ ನಾನು. ತುಂಬಾ ತಾಳ್ಮೆ ಇರಬೇಕು, ತುಂಬಾ ಟೈಮು ತಗತ್ತದೆ, ಅದಕ್ಕೆ ತುಂಬಾ ಪರ್ಮಿಟ್, ಅದಕ್ಕೆ ಒಂದು ಜೀವ ಇರ್ತದೆ. ಆಕಸ್ಮಿಕವಾಗಿ ಏನಾದ್ರೂ ಒಂದು ರೀತಿಯಲ್ಲಿ ಅಧಿಕಾರ ತಗೊಂಡು ಅರ್ಜೆಂಟ್ ಅರ್ಜೆಂಟ್ ಆಗಿ ಏನಾದ್ರು ಮಾಡಕ್ ಹೋದ್ರೆ ಅದು ಇರಲ್ಲ ನಮ್ಮ ಜೊತೆಲಿ. ಅದು ನಾನೇ ಉದಾಹರಣೆ ಇದ್ದೀನಿ. ನಾನು ರಾಜಕಾರಣ ಪ್ರಾರಂಭ ಮಾಡಿದಾಗ ಈ ವೇದಿಕೆ ಇರಲಿಲ್ಲ ನನಗೆ, ನಾವೆಲ್ಲೋ ಒಂದು ಮೂಲೆಯಲ್ಲಿದ್ದವು, ಇಂಥ ಅವಕಾಶನ ಕೊಡ್ತಾ ಇರ್ಲಿಲ್ಲ ನಮ್ಗೆ. ನಮ್ಮ ನಾಯಕರ ಜೊತೆಲಿ ಹೋಗಿ ಅವ್ರು ಹೇಳಿದ ಕೆಲಸ ಅಂತ ನಾವು ಗೋಡೆ ಮೇಲೆ ಲಿತ್ತೋಗ್ಲು ಹಂಚೋದು, ಪಾಂಪ್ಲೆಟ್ ಹಂಚೋದು, ಮನೆ ಮನೆ ಓಟ್ ಕೇಳೋದು, ಇಲ್ಲಿಂದ ಪ್ರಾರಂಭ ಮಾಡಿದಂಥವ್ರು ನಾವೆಲ್ಲ. ಅದರಿಂದನೇ ನಾನು ಇವತ್ತು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದೇನೆ, ನನಗೆ ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದೆ. 2 ಸಾರಿ ಶಾಸಕನು, ಅದೆಷ್ಟೇ ಕಷ್ಟ ಆಗಿರ್ಬೋದು, ಕಾರಣ ಬೇರೆ ಇರ್ಬೋದು. ಎರಡನೇ ಅವಧಿಯಲ್ಲಿ MLA ಆಗೋದಕ್ಕೆ ಕಾರಣಗಳು ಬೇರೆ ಬೇರೆ ಇರ್ಬೋದು. ತುಂಬಾ ಕಡಿಮೆ ಹೋಟೆಲ್ MLA ಆಗಿದ್ ನೋವು ಇರ್ಬೋದು. ಅದನ್ನ ನೋವು ತಿಂದ್ಕೊಂಡು ಕಡಿಮೆ ಹೋಟೆಲ್ MLA ಆಗಿದ್ದೀನಿ ಅಂತೇಳಿ ಇನ್ನು ಬೇಡಪ್ಪ ಈ ರಾಜಕಾರಣ ಅಂತ ಮನೇಲಿ ಕೂತ್ಕೊಳ್ಳಿಲ್ಲ ನಾನು. ಬೇರೆ ಯಾರನ್ನ ಆಗಿದ್ರೆ 51,000 ಹೋಟೆಲ್ MLA ಆಗ್ಬಿಟ್ಟು ಧೈರ್ಯ ಮಾಡ್ತಾ ಇರ್ಲಿಲ್ಲೇನೋ. ಆದ್ರೆ ಇವತ್ತು ನಾನು ಧೈರ್ಯ ಮಾಡಿದ್ದೀನಿ. ಕಡಿಮೆ ಹೋಟೆಲ್ MLA ಆದರೂ ಸರ್ಕಾರ ನಾನು MLA ಅಂತ ಮನೆ ಕೂತ್ಕೊಂಡ್ರೆ ಪಕ್ಷವನ್ನೇ ಕಟ್ಟಂತಹದ್ದು, ಕಾರ್ಯಕರ್ತರ ಮುಖಂಡಗಳಿಗೆ ಅವಕಾಶ ಮಾಡಿಕೊಟ್ಟಂತಹದ್ದು. ಅದು ಎಷ್ಟೇ ಕಷ್ಟ ಆಗ್ಲಿ, ಈ ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಉಳಿಸ್ಕೊಬೇಕು. ಕಾಂಗ್ರೆಸ್ ಇಲ್ಲ ಅಂದಾಗ ನನ್ನ ಜೊತೆಲಿ ನಿಂತವ್ರವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಧೈರ್ಯ ಮಾಡಿದೀನಿ. ಧೈರ್ಯ ಮಾಡದೇ ಇದ್ದಿದ್ರೆ ನಾನು ಸರ್ಕಾರ, MLA ಮತ್ತೆ ಈ ರಾಜಕಾರಣ ಬೇಡ, 51,000 ಓಟಲ್ಲಿ ನಾನು ಧೈರ್ಯ ಮಾಡೋದು ಬೇಡ, ಆರಾಮಾಗಿ ಪಾರ್ಟಿ ಹೋಗ್ಲಿ, ಕಾರ್ಯಕರ್ತರು ಹೋಗ್ಲಿ, ಆರಾಮಾಗಿ ದುಡ್ಡು ಮಾಡ್ಕೊಂಡು ಈ 5 ವರ್ಷ ಒತ್ತಾಕ್ಬಿಟ್ಟು ಕಾಂಗ್ರೆಸ್ ಪಾರ್ಟಿ ಯಾರನ್ನ ಕ್ಯಾಂಡಿಡೇಟ್ ಹಾಕ್ರಿ, ಕಾಂಗ್ರೆಸ್ ಪಾರ್ಟಿ ಯಾರನ್ನ ಕಟ್ಕೊಳ್ರಿ, ಕಾರ್ಯಕರ್ತರು ಏನನ್ನ ಹಾಕೊಳ್ರಿ ಅಂತ ಇದ್ದೋಗ್ಬೋದಾಗಿತ್ತು. ಇದ್ದಿನ ಒಂದು ಸಾರಿ ಯೋಚನೆ ಮಾಡ್ರಿ ನೀವು. ಪ್ರತಿ ಸಭೆಯಲ್ಲಿ ಹೇಳ್ತಾ ಇರ್ತೀನಿ, ಯೋಚನೆ ಮಾಡ್ರಿ ನೀವು. 51,000 ಓಟಲ್ಲಿ MLA ಆಗಿದ್ದು ಇತಿಹಾಸದಲ್ಲಿ ದಾಖಲೆ ಇರ್ತದೆ. ಗ್ಯಾಪ್ ಇನ್ನೊಂದ್ಸಾರಿ ಮಾಲೂರು ತಾಲೂಕಲ್ಲಿ ಯಾರು ಕೂಡ 51,000 ಓಟಲ್ಲಿ MLA ಆಗಲ್ಲ. ಆದರೂ ಕೂಡ ಬೇಕಾದಷ್ಟು ತೊಂದರೆಗಳು, ಕೋರ್ಟು ಕಚೇರಿಗಳು ಇವೆಲ್ಲ ಇದ್ರೂ ಕೂಡ ಧೈರ್ಯ.
ನನ್ನ ಮತ್ತು ನನ್ನ ಸದಸ್ಯರುಗಳನ್ನ ಯೋಜನಾ ಪ್ರಾಧಿಕಾರಕ್ಕೆ ಆಯ್ಕೆ ಮಾಡಿದಂತಹ ನನ್ನ ಜನಪ್ರಿಯ ಶಾಸಕರು, ನಮ್ಮ ಮಾಲೂರು ತಾಲೂಕಿನ ಎಲ್ಲ ಜನ ಸಾಮಾನ್ಯರ ಬಡವರ ಬಂಧು, ಅಭಿವೃದ್ಧಿ ಹರಿಕಾರರಾದಂತಹ KY ನಂಜೇಗೌಡ ಅಣ್ಣನವರಿಗೆ ಎಲ್ಲ ಕಾರ್ಯಕರ್ತರ ಪರವಾಗಿ, ನನ್ನ ವೈಯಕ್ತಿಕವಾಗಿ ಹಾಗೂ ಸದಸ್ಯರ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನಾನು ಇವತ್ತು ಒಂದು ನಿಮಿಷ 2 ನಿಮಿಷ ಜಾಸ್ತಿ ಮಾತಾಡ್ಬೇಕು ಅನ್ಕೊಂಡಿದ್ದೀನಿ. ನಾನು ಮಿತಭಾಷಿ, ಮಾತು ಕಡಿಮೆ, ಆದ್ರೆ ಇವತ್ತು ಮಾತಾಡಲೇಬೇಕು ಅನ್ಕೊಂಡಿದ್ದೀನಿ. ಏನೋ ನಮ್ಮ ಜನಪ್ರಿಯ ಶಾಸಕರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಾಗ ಏನು ಆ ದಿನಗಳಲ್ಲಿ ನಮ್ಮ ಹಿರಿಯರಾದಂತಹ ಚಂದ್ರಾಯಣ್ಣವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು, ಮೇಲಂಡಳ್ಳಿ ಮುನ್ರಾಜಣ್ಣವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು. ಅವರ ಅಧ್ಯಕ್ಷತೆಯಲ್ಲಿ ಏನು ಸಂಘಟನೆ ನಡೀತಾ ಇತ್ತು. ತದನಂತರ ಅವರ ಒಂದು ಬ್ಲಾಕ್ ಕಾಂಗ್ರೆಸ್ನ ಏನೋ ಬದಲಾವಣೆ ಮಾಡಬೇಕು ಅಂತ ಹೇಳಿದಾಗ ನನ್ನ ಪೂಜನೀಯ ತಂದೆಯವರು, ನಾನು ದಿವಂಗತ ಅನ್ನಕ್ಕೆ ಹೇಳಕ್ ಇಷ್ಟಪಡಲ್ಲ, ಯಾಕಂದ್ರೆ ಇವತ್ತು ನನ್ನ ಮನಸ್ಸಲ್ಲಿ ತಂದೆ ಜೀವಂತವಾಗಿದ್ದಾರೆ. ಅವರ ನಡೆಯಲ್ಲಿ, ಅವರ ಹೆಜ್ಜೆಗಳಲ್ಲಿ ಇವತ್ತು ನಾನು ನಡೀತಾ ಇದ್ದೀನಿ. ನಮ್ಮ ತಂದೆಯವರಾದಂಥ ಟಿ ಮುನಿಯಪ್ಪಣ್ಣವ್ರನ್ನ ಜನಪ್ರಿಯ ಶಾಸಕರು ಆ ಕಾಲಕ್ಕೆ ನಮ್ಮ KH Muniyappaji ಸಂಸದರಾಗಿದ್ರು, ಕೇಂದ್ರ ಮಂತ್ರಿಗಳು. ಅವರ ಹತ್ರ ಟಿ ಮುನಿಯಪ್ಪನವರು ಹಿರಿಯರು, ಒಳ್ಳೆ ಅನುಭವಿ, ಅವ್ರಿಗೊಂದು ಅವಕಾಶ ಕೊಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅಂತ ಆಗಲೇ ಏನು ನಮ್ಮ ತಂದೆಯವ್ರನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮಾಡಿದ್ರು. ಜೊತೆಯಲ್ಲಿ ಮತ್ತೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಮ್ಮ ರಾಜಣ್ಣವ್ರನ್ನು ಸಹ ಮಾಡಿದ್ರು.
ಅವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂತ ಕೆಲಸ ಏನು ಹಿರಿಯರು ಚಂದ್ರಾಯಣ್ಣ ಇರ್ಬೋದು, ಮುನ್ರಾಜಣ್ಣವ್ರು ಇರ್ಬೋದು, ಹಾಕೊಟ್ಟಿರುವಂತ ಏನು ಸಂಘಟನೆಯಲ್ಲಿ ಅದನ್ನು ಮುನ್ನಡೆಸ್ತಾ ಹೋಗಿ ನಮ್ಮ ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಾವು ಬರುವಂತ ಏನು ಚುನಾವಣೆಗಳನ್ನ ಗೆದ್ದು ಅಧಿಕಾರವನ್ನ ಚುಕ್ಕಾಣಿಯನ್ನು ಹಿಡಿದ್ವಿ. ಅದೇ ರೀತಿ ಎಲ್ಲ ಕಾರ್ಯಕರ್ತರ, ಎಲ್ಲ ಸಂಘಟನಾ ಶಕ್ತಿ ಇರುವಂತ ತಮ್ಮ ಮುಖೇನ ನಮ್ಮ ಜನಪ್ರಿಯ ಶಾಸಕರನ್ನು ಅವ್ರನ್ನ ಶಾಸಕರನ್ನಾಗಿ ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳಿಸ್ಕೊಟ್ವಿ. ಅದೇ ರೀತಿ ಏನು ರಾಜಣ್ಣವರು ಅಕಾಲಿಕವಾಗಿ ಹೃದಯಾಘಾತಕ್ಕೊಳಗಾಗಿ ದಿವಂಗತರಾಗ್ತಾರೆ. ನಮ್ಮ ಮಾಲೂರು ತಾಲೂಕಿನಲ್ಲಿ 28 ಗ್ರಾಮ ಪಂಚಾಯತಿಗಳಿದೆ. 27 ಆಗ ಪುರಸಭೆ, 27 ವಾರ್ಡ್ಗಳಿತ್ತು. 27 ವಾರ್ಡ್ಗಳು ಮತ್ತೆ 11 ಗ್ರಾಮ ಪಂಚಾಯತಿಗೆ ನಮ್ಮ ರಾಜಣ್ಣವರು ಏನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಾರೆ. ಆಗ ಅವರ ಅಕಾಲಿಕ ಮರಣದಿಂದ ಏನ ಆ ಜವಾಬ್ದಾರಿಯನ್ನ ಶಾಸಕರು ನಮಗೆ ಜವಾಬ್ದಾರಿ ಕೊಡ್ತಾರೆ, ಆದ್ರೆ ಅವರು ತುಂಬಾ ಇಟ್ಕೊಂತಾರೆ. ಯಾಕಂದ್ರೆ ಆ ನಾಯಕತ್ವದ ಗುಣ ಅವರು ಯೂತ್ ಕಾಂಗ್ರೆಸ್ ಇಂದ ಅದನ್ನ ಬೆಳೆಸ್ಕೊಂಡ್ ಬಂದಿದ್ದಾರೆ. ನಮಗೂ ಜವಾಬ್ದಾರಿ ಕೊಡ್ತಾರೆ, ಆದ್ರೆ ಅವರು ಹದ್ದಿನ ಕಣ್ಣಿಟ್ಟಿರ್ತಾರೆ. ಯಾಕಂತ ಹೇಳಿದ್ರೆ ಅದು ಸಂಘಟನಾ ಶಕ್ತಿ, ಅದು ಅವರ ಸಂಘಟನಾ ಶಕ್ತಿಯಿಂದ ಬಂದಂತ ಒಂದು ಅನುಭವ ಅದು. ಹಾಗಾಗಿ ಒಂದು 27 ವಾರ್ಡು ಮತ್ತೆ 11 ಪಂಚಾಯತಿ ಜವಾಬ್ದಾರಿ.